ರೀಸೆಂಟ್ಲಿ ನಾನು ನನ್ನ ಒಂದು ಯೂಟ್ಯೂಬ್ ಕಮ್ಯುನಿಟಿಲಿ ಒಂದು ಪೋಸ್ಟ್ ಹಾಕಿದ್ದೆ, ನೀವು ಯೂಟ್ಯೂಬರ್ಸ್ಗೆ ಪ್ರಮೋಟ್ ಮಾಡೋದು ಸ್ಟಾರ್ಟ್ ಮಾಡಲಾ ಅಂತ. ಅದಕ್ಕೆ ಏಯ್ಟಿ ಏಯ್ಟ್ ಪರ್ಸೆಂಟು ಮಾಡಿ ಅಂತ ಸೆಲೆಕ್ಟ್ ಮಾಡಿದ್ದಾರೆ, ಇನ್ನು ಹನ್ನೆರಡು ಪರ್ಸೆಂಟು ಬೇಡ ಅಂತ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಜನ ಕಮೆಂಟ್ಸ್ಗಳನ್ನು ಕೂಡ ಮಾಡಿದ್ದಾರೆ, ಮಾಡಿ ಬ್ರದರ್ ಅಂತ ಅಂದ್ಬಿಟ್ಟು. So thank you so much ಯಾರ್ಯಾರೆಲ್ಲ comments ಮಾಡಿದ್ರಿ ಆ್ಯಂಡ್ ಯಾರ್ಯಾರೆಲ್ಲ ವೋಟ್ ಮಾಡಿದ್ದೀರಾ. ಸೊ ಇವತ್ತು ನಾನು ಡಿಸೈಡ್ ಮಾಡಿದ್ದೀನಿ, ನಾನು ಯೂಟ್ಯೂಬರ್ಸ್ಗಳನ್ನ ಪ್ರಮೋಟ್ ಮಾಡಬೇಕು ಅಂತ. ಈ ಥರ ತುಂಬ ಸಲ ಪ್ರಮೋಷನ್ಸ್ ಎಲ್ಲ ನಾನು ತುಂಬ ಮಾಡಿದ್ದೀನಿ ನನ್ನ ಒಂದು ಚಾನಲಲ್ಲಿ, ನಿಮ್ಗೆ ಗೊತ್ತಿರುತ್ತೆ. ಸೊ ಇದು ನನಗೇನು ಹೊಸ್ದಲ್ಲ. ಸೊ ಏನು ಮಾಡೋದು, ಹೆಂಗೆ, ಏನು ಪ್ರೊಸೀಜರ್ ಏನು, ಅದೆಲ್ಲ ಏನು ತಲೆನೋವಿಲ್ಲ, ಈಸಿಯಾಗಿ ಮಾಡಿಬಿಡ್ತೀನಿ. ಸೊ ನಿಮಗೆ ಏನು ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ, ತುಂಬ ಸಿಂಪಲ್. ಆ್ಯಂಡ್ ಇದರಿಂದ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ಸು ಬೇಗ ಬಂದ್ಬಿಡ್ತಾರೆ ಆ ಥರ ಅಂತಲ್ಲ. ಸೊ ಇದು ನಾನು ನನ್ನ ಕಡೆಯಿಂದ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ಕೊಡ್ತಾ ಇರುವಂಥ ಒಂದು ಗಿಫ್ಟ್ ಆಯಿತಾ. ಯಾಕೆಂತಂದರೆ ಇಷ್ಟು ದಿನ ನೀವು ನನಗೆ ಸಪೋರ್ಟ್ ಮಾಡಿದ್ದೀರಾ, ನಾನು ನಿಮಗೆ ಸಪೋರ್ಟ್ ಮಾಡೋ ಸಮಯ ಇದು. ಓಕೆ, ಸೊ ಹಾಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ ಆಯಿತಾ. ಸೊ ನೀವು ಏನು ಮಾಡಬೇಕು, ಏನು ಕತೆ ಎಲ್ಲನೂ ಕೂಡ ನಾನು ನಿಮಗೆ ಪ್ಲ್ಯಾನನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ನೀವು ಇಲ್ಲಿ ನೀವು ಮಾಡಬೇಕಾಗಿರುವಂಥ ಕೆಲಸ ಏನಪ್ಪ ಅಂತಂದರೆ, ನೀವು ಒಂದು ವೀಡಿಯೋನ ಶೂಟ್ ಮಾಡಿ ಆ ಒಂದು ವೀಡಿಯೋನ ನೀವು ನನಗೆ ಕಳಿಸ್ಕೊಡಿ. ಆ ಒಂದು ವೀಡಿಯೋನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಅರ್ಥ ಆಯ್ತಾ? ಸೊ ಇದಿಷ್ಟು ನಿಮ್ಮ ಒಂದು ಕೆಲಸ ಆಗಿರುತ್ತೆ. ಈಗ ನೀವು ವಿಡಿಯೋ ಏನು ಶೂಟ್ ಮಾಡಬೇಕು, ಅದರಲ್ಲಿ ಏನು ಮಾತಾಡಬೇಕು ಆ್ಯಂಡ್ ವೀಡಿಯೋನ ಕಳಿಸ್ಕೊಡೋದು ಹೆಂಗೆ ನಿಮಗೆ, ಅದೆಲ್ಲವೂ ಕೂಡ ನಾನು ನಿಮಗೆ ಲೈವಾಗೆ ನಾನು ನಿಮಗೆ ತೋರಿಸ್ತೀನಿ. ಎಲ್ಲನೂ ಕೂಡ ಪ್ರೊಸೀಜರ್ ನೀವು ಏನು ಮಾಡಬೇಕು ಅನ್ನೋದನ್ನ ನಾನು ನನ್ನ ಫೋನಲ್ಲೇ ನಾನು ನಿಮಗೆ ತೋರಿಸ್ತೀನಿ, ನಿಮಗೆ ಈಸಿ ಆಗುತ್ತೆ ಆಯಿತಾ. ನಿಮಗೇನು ತಲೆನೋವು ಇರಲ್ಲ. ಓಕೆ, ಎಲ್ಲವೂ ಕೂಡ ಈಸಿಯಾಗಿ ನಿಮ್ಗೆ ಕ್ಲಿಯರ್ ಆಗಲಿ, ನಿಮ್ಗೆ ಯಾವುದೇ ಥರ ಡೌಟ್ಸ್ಗಳಿರಬಾರ್ದು ಅಂತಂದ್ಬಿಟ್ಟು ಈ ಒಂದು ಕೆಲಸನ ಮಾಡ್ತೀನಿ. ಅಂದರೆ ಸ್ಕ್ರೀನಲ್ಲೇ ನಿಮ್ಗೆ ತೋರಿಸ್ತೀನಿ. ನೋಡಿ, ಮೊದಲನೇದಾಗಿ ವಿಡಿಯೋ ನೀವು ಏನು ಶೂಟ್ ಮಾಡ್ತೀರಾ ಆ ಒಂದು ವೀಡಿಯೋನ I think around ಒಂದು ತರ್ಟಿ ಸೆಕೆಂಡ್ ಒಳಗಡೆನೆ ಇದ್ದರೆ ಚೆನ್ನಾಗಿರುತ್ತೆ ಆಯಿತಾ. ಓಕೆ, ನಡೆಯುತ್ತೆ. ಒಂದು thirty one second thirty two second ಆದರೆ ಏನಾದ್ರು ಕ್ಯಾನ್ಸಲ್ ಮಾಡಿಬಿಡ್ತೀರಾ ಅಂತಂದರೆ ಇಲ್ಲ, ಆ ಥರ ಏನು ಮಾಡಲ್ಲ. ಬಟ್ ಆದಷ್ಟು ಕಮ್ಮಿ ಒಂದು ಸೆಕೆಂಡ್ಸಲ್ಲಿ ವೀಡಿಯೋಸ್ಗಳನ್ನ ನನಗೆ ಕಳಿಸ್ಕೊಡಿ. ಯಾಕೆಂತಂದರೆ ತುಂಬ ಜನ ಕಳಿಸ್ತಾ ಇರ್ತಾರೆ, ಅವ್ರದ್ದೆಲ್ಲರದ್ದು ಕೂಡ ಆ್ಯಡಪ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಸೊ ವಿಡಿಯೋದಲ್ಲಿ ನೀವು ಏನು ಮಾತಾಡಬೇಕು ಅಂತಂದರೆ, ನೀವು ನಿಮ್ಮ ಹೆಸರು ಜೊತೆಗೆ ನೀವು ಏನು ವೀಡಿಯೋಸ್ಗಳು ಮಾಡ್ತೀರಾ ಆ್ಯಂಡ್ ನಿಮಗೆ ಯಾಕೆ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು, ಒಂದು ಲೈನಲ್ಲಿ ಸುಮ್ಮನೆ ಸಿಂಪಲಾಗಿ ಹೇಳಲೇಬೇಕು ಅಂತೇನಿಲ್ಲ, ನಿಮ್ಮ ಇಷ್ಟ ಅದು. ಓಕೆ, ಒಟ್ಟಿನಲ್ಲಿ ಒಂದು ತರ್ಟಿ ಸೆಕೆಂಡ್ ನಿಮ್ಮ ಚಾನಲ್ ಬಗ್ಗೆ ನೀವು ಏನು ಹೇಳ್ತೀರಾ ಅದನ್ನು ಹೇಳಿ ನೀವು ನನಗೆ ಕಳಿಸ್ಕೊಡ್ಬೇಕು. ಹೆಂಗೆ ಕಳಿಸೋದು ಅನ್ನೋದೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ ನನ್ನ ಫೋನಲ್ಲಿ. ಅದಕ್ಕಿಂತ ಮುಂಚೆ ಇದಕ್ಕೊಂದು ಲಾಸ್ಟ್ ಡೇಟನ್ನ ಇಟ್ಟಿದ್ದೀನಿ ಆಯಿತಾ. ಯಾಕೆ ಅಂತಂದರೆ ತುಂಬ ಜನ ಈಗ ನಾನು ವೀಡಿಯೋನ ಪಬ್ಲಿಷ್ ಮಾಡೋ ಟೈಮಲ್ಲಿ ಕೆಲವರು ಲಿಂಕ್ಗಳು ಕಳಿಸೋದು ಈ ಥರ ಎಲ್ಲ ಆಗಬಹುದು. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಡಿಸೆಂಬರ್ ಎರಡನೇ ತಾರೀಕು ಲಾಸ್ಟ್ ಡೇಟು ವಿಡಿಯೋ ಕಳಿಸೋದಕ್ಕೆ ಆಯಿತಾ. ಸೊ ನೀವು ಏನು ನನಗೆ ವೀಡಿಯೋ ಕಳಿಸ್ತೀರಾ ಆ ಒಂದು ವೀಡಿಯೋನ ಡಿಸೆಂಬರ್ ಫೋರ್ಗೆ ಹಾಕ್ತಾಯಿದ್ದೀನಿ ಆಯಿತಾ. ಆ ಒಂದು ವಿಡಿಯೋ ನನ್ನ ಚಾನಲಲ್ಲಿ ಡಿಸೆಂಬರ್ ಫೋರ್ಗೆ ಪಬ್ಲಿಷ್ ಆಗುತ್ತೆ. ಯಾಕೆ ಅಂತಂದರೆ ಡಿಸೆಂಬರ್ ಫೋರ್ ನನ್ನ ಬರ್ತಡೇ ಇದೆ. ಓಕೆ, ಇದು ನಾನು ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ಕೊಡ್ತಾ ಇರೋ ಅಂತ ಒಂದು ಸಣ್ಣ ಗಿಫ್ಟ್ ಅಷ್ಟೆ. ಓಕೆ, ಯಾಕೆಂದರೆ ಇಷ್ಟು ದಿನ ನೀವು ನನ್ನ ಸಪೋರ್ಟ್ ಮಾಡಿದ್ದೀರಾ, ಅದಕ್ಕೋಸ್ಕರ. ಓಕೆ, ಸೊ ಬನ್ನಿ ಇವಾಗ ನಾನು ನಿಮಗೆ ವೀಡಿಯೋ ಕಳಿಸೋದು ಹೆಂಗೆ ಅದನ್ನು ನಾನು ನಿಮಗೆ ಪ್ರೊಸೀಜರ್ ಹೇಳ್ಬಿಡ್ತೀನಿ. ಏನು ತ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನೋಡಿ, ನೀವು ಏನು ವೀಡಿಯೋ ಮಾಡ್ತೀರಾ ಆ ಒಂದು ವೀಡಿಯೋನ ನನ್ನ ಒಂದು ಇಮೇಲ್ I D ಕಳಿಸ್ಬೇಕು. ಆ ಒಂದು ಇಮೇಲ್ I D ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಲಕ್ಕಿ ಲಿಕ್ಕಿ ಯಶ್ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಇಮೇಲ್ I D ನೀವು ನನಗೆ ಕಳಿಸ್ಕೊಡ್ಬೇಕು. ಕಳಿಸೋದು ಹೆಂಗೆ ತೋರಿಸ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಕೂಡ ಇಮೇಲ್ I D ಹಾಕಿರ್ತೀನಿ, ಆಯಿತಾ. ನಿಮಗೇನಾದರೂ ಸ್ಪೆಲ್ಲಿಂಗ್ ಏನಾದ್ರು ಗೊತ್ತಾಗಲಿಲ್ಲ ಅಂದರೆ ಅಲ್ಲೂ ಕೂಡ ನೀವು ನೋಡ್ಬೋದು, ಆಯಿತಾ. ಸೊ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ. ಸೊ ಈಗ ಕಳಿಸೋದು ಹೆಂಗೆ, ಈಗ ನೀವು ಫಸ್ಟು ವೀಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ. ವೀಡಿಯೋ ರೆಕಾರ್ಡ್ ಮಾಡಿ, ಎಕ್ಸ್ಪೋರ್ಟ್ ಮಾಡಿ, ಎಡಿಟ್ ಮಾಡಿ, ನಿಮ್ಮ ಗ್ಯಾಲರಿಲಿ ಸೇವ್ ಮಾಡಿ ಇಟ್ಕೊಂಡಿರಿ. ಅದಾದಮೇಲೆ ಇವಾಗ ನಾನು ತೋರಿಸೋ ಸ್ಟೆಪ್ಸ್ನ ಫಾಲೋ ಮಾಡಿ. ನೋಡಿ, ನಿಮ್ಮ ಫೋನಲ್ಲಿ ಇದು ಡ್ರೈವ್ ಅಂತ ಇರುತ್ತೆ. ನೋಡಿ, ಇಲ್ಲಿ ನನ್ನ ಜಿಮೇಲ್ ಆ್ಯಪ್ ಕೆಳಗಡೆ ಗೂಗಲ್ ಡ್ರೈವ್ ಆ್ಯಪ್ ಒಂದು ಆ್ಯಪ್ ಇದೆ. ಇದು ಎಲ್ಲರೂ ಫೋನಲ್ಲಿ ಇದ್ದೇ ಇರುತ್ತೆ, ಆಯಿತಾ. ಸೊ ಜಸ್ಟ್ ಇದನ್ನು ಓಪನ್ ಮಾಡ್ಕೊಳ್ಳಿ. ಇದು ಓಪನ್ ಮಾಡ್ಕೊಂಡಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ, ನೀವು ಅಂತ ಒಂದು ಆಪ್ಷನ್ ಇದೆ ನೋಡಿ ಅಲ್ಲಿ ಪ್ಲಸ್ ಸಿಂಬಲಲ್ಲಿ. ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ನೀವು ಇಲ್ಲಿ ಅಪ್ಲೋಡ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ನೀವು ಯಾವ ವೀಡಿಯೋನ ಕಳಿಸ್ಬೇಕು ಅಂತ ಇದ್ದೀರಾ, ನೀವು ಮಾತಾಡಿರೋದು ಇರುತ್ತಲ್ಲ, ಆ ಒಂದು ವೀಡಿಯೋನ ನನಗೆ ಇಲ್ಲಿ ಕಳಿಸ್ಬೇಕಾಗುತ್ತೆ. ಇಲ್ಲಿ ಜಸ್ಟ್ ಅಪ್ಲೋಡ್ ಮೇಲೆ ಕ್ಲಿಕ್ನ ಮಾಡಿ. ಆ ಒಂದು ವೀಡಿಯೋ ನಿಮ್ಮ ಒಂದು ಗ್ಯಾಲರಿ ಬರುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಾನು ಎಕ್ಸಾಂಪಲ್ ಈ ಒಂದು ವೀಡಿಯೋ ಅಂತ ಅಂದ್ಕೊಳ್ಳಿ. ಈ ಒಂದು ವೀಡಿಯೋ ಸೆಲೆಕ್ಟ್ ಮಾಡಿದೆ, ಅದೇನಾಗುತ್ತೆ ಈ ಥರ ಬಂದ್ಬಿಡುತ್ತೆ. ಸೊ ಅದಾದಮೇಲೆ ನೀವೇನು ಮಾಡಬೇಕು, ಫೈಲ್ಸ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ವೀಡಿಯೋ ಅಪ್ಲೋಡ್ ಆಗ್ತಾ ಇರುತ್ತೆ. ಇದು ಅಪ್ಲೋಡ್ ಆಗೋ ತನಕ ವೆಯ್ಟ್ ಮಾಡಿ. ನೋಡಿ, ಅಪ್ಲೋಡ್ ಆಯ್ತು ಇವಾಗ. ಓಕೆ, ಇದನ್ನು ನೀವು ನನಗೆ ಕಳಿಸ್ಬೇಕು. ಇದನ್ನು ಕಳಿಸೋದು ಹೆಂಗೆ ಅಂತಂದರೆ, ಈ ಥರ ಅಪ್ಲೋಡ್ ಆದಮೇಲೆ ಈ ಥರ ಅಪ್ಲೋಡ್ ಆದಮೇಲೆ ಈ ಥರ ಬರುತ್ತೆ ನಿಮಗೆ ವೀಡಿಯೋ ಟೂ ಝೀರೋ ಅಂತೆಲ್ಲ ಸಮಥಿಂಗ್ ಎಲ್ಲ ಬರುತ್ತೆ. ಸೊ ಇಲ್ಲಿ ನಿಮಗೊಂದು ತ್ರೀ ಡಾಟೆಡ್ ಲೈನ್ ಬರುತ್ತೆ. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ಮ್ಯಾನೇಜ್ ಆಕ್ಸೆಸ್ ಮೇಲೆ ಕ್ಲಿಕ್ನ ಮಾಡಬೇಕು. ನೋಡಿ, ಮ್ಯಾನೇಜ್ ಆಕ್ಸೆಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ಅದನ್ನು ಡೌನ್ಲೋಡ್ ಮಾಡಬೇಕು ಅಂದರೆ ಇದು ನಾನು ಇದು ಮಾಡಲೇಬೇಕು. ಸೊ ಮ್ಯಾನೇಜ್ ಆಕ್ಸೆಸ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಜನರಲ್ ಆಕ್ಸೆಸ್ ರಿಸ್ ರಿಸ್ಟ್ರಿಕ್ಟೆಡ್ ಅಂತ ಬರುತ್ತೆ. ಸೊ ಇಲ್ಲಿ ಚೇಂಜ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಚೇಂಜ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರ ಬರುತ್ತೆ. ಸೊ ರಿಸ್ಟ್ರಿಕ್ಟೆಡ್ ಮೇಲೆ ಕ್ಲಿಕ್ನ ಮಾಡಿ any one with the link ಅಂತಿದೆ ನೋಡಿ, ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ವೆಯ್ಟ್ ಮಾಡಿ ಒಂದಷ್ಟು ಸೆಕೆಂಡು. ಸೆಲೆಕ್ಟ್ ಮಾಡ್ಕೊಂಡು ಈ ಥರ ಬರಬೇಕು, ಆಯಿತಾ. ಸೊ ಈಗ ನಿಮ್ಗಲ್ಲಿ ಮೇಲ್ಗಡೆ ಒಂದು ಸಿಂಬಲ್ ಇದೆ, ಆಯಿತಾ, ಒಂಥರ ಸರ್ಕಲ್ ಟೈಪು, ಅದು ಲಿಂಕನ್ನು ಕಾಪಿ ಮಾಡ್ಕೊಳ್ಳೋ ಅಂತ ಒಂದು ಸಿಂಬಲ್ಲು. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಓಕೆ, ನಾನು ಅದ್ರ ಮೇಲೆ ಕ್ಲಿಕ್ನ ಮಾಡಿದೆ. ಈಗ ನನ್ನ ಒಂದು ಇದಕ್ಕೆ ಲಿಂಕು ಕಾಪಿ ಆಯಿತು. ಆ ಲಿಂಕನ್ನು ನೀವು ನನಗೆ ಶೇರ್ ಮಾಡಬೇಕು. ಶೇರ್ ಹೆಂಗೆ ಮಾಡೋದು? ಸೊ ಜಿಮೇಲ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಮಾಡ್ಕೊಳ್ಳಿ. ಕಂಪೋಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಟೂ ಅಂತ ಇದೆ ನೋಡಿ, ಇಲ್ಲಿ ನಂದು ಇಮೇಲ್ I D ನಾನು ಹೇಳಿದ್ನಲ್ಲ, ನಾ ಲಕ್ಕಿ ಲಿಕ್ಕಿ ಯಶ್ ಅಂತ, ಅದನ್ನು ಟೈಪ್ ಮಾಡ್ಕೋತೀನಿ ಈಗ. Lucky Likki Yash at Gmail dot com. Email I D ಕರೆಕ್ಟಾಗಿ ಹಾಕಿ, ಯಾಕೆಂತಂದರೆ ನನಗೆ ಮಿಸ್ಸಾಗಿ ಬೇರೆಯವರು ಹೊಂಟೋದ್ರು ಹೊಂಟೋಗ್ಬಿಡುತ್ತೆ, ಅದಕ್ಕೋಸ್ಕರ ಕರೆಕ್ಟಾಗಿ ನೋಡ್ಕೊಂಡು ಹಾಕಿ. ಇಲ್ಲಿ ನಾನು ಹಾಕಿದ್ದೀನಿ ನೋಡಿ, ಇದೇ ಇಮೇಲ್ I D ಹಾಕ್ಬೇಕು ನೀವು. ಓಕೆ, ಸೊ ಇದನ್ನು ಹಾಕಿ. ಅದಾದಮೇಲೆ ಇಲ್ಲಿ ನಿಮಗೆ ಲಿಕ್ಕಿ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಇಲ್ಲ ಸೆಲೆಕ್ಟ್ ಮಾಡಿಲ್ಲ ಅಂದ್ರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಸೊ ಅದಾದಮೇಲೆ ಇಲ್ಲಿ ಕಂಪೋಸ್ ಇಮೇಲ್ ಅಂತ ಇದೆ ನೋಡಿ, ಇಲ್ಲಿ ನೀವು ಕ್ಲಿಕ್ನ ಮಾಡಿ ಲಿಂಕನ್ನು ಪೇಸ್ಟ್ ಮಾಡಬೇಕು.
ಈಗ ಕಾಪಿ ಮಾಡ್ಕೊಂಡಿದ್ರಲ್ಲ, ಜಸ್ಟ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಲಿಂಕ್ ಪೇಸ್ಟ್ ಬರುತ್ತೆ, ಪೇಸ್ಟ್ ಕೊಡಿ, ಲಿಂಕ್ ಬರುತ್ತೆ. ತುಂಬ ಜನ ಇಲ್ಲಿ ಸಬ್ಜೆಕ್ಟಲ್ಲಿ ಪೇಸ್ಟ್ ಮಾಡೋದು ಈ ಥರ ಆಗ್ತಾ ಇರುತ್ತೆ. ಸೊ ಇಲ್ಲಿ ಇದರಲ್ಲಿ ಬಂದು ಕ್ಲಿಕ್ ಮಾಡಿ, ಇಲ್ಲಿ ಪೇಸ್ಟ್ ಮಾಡಿ. ನೀವು ನನಗೇನು ಮಾಡಬೇಕು, ಇಲ್ಲಿ ಮೇಲ್ಗಡೆ ಸೆಂಡ್ ಆಪ್ಷನ್ ಇದೆ ನೋಡಿ, ಹಿಂಗೆ ಒಂದಾರ ಆರೋ ಮಾರ್ಕು. ಸೊ ಇದನ್ನು ಕ್ಲಿಕ್ ಮಾಡಿ. ಓಕೆ, ಈಗ ನನಗೆ ಮೆಸೇಜ್ ರಿಸೀವ್ ಆಗುತ್ತೆ. ಇದನ್ನು ಯಾಕೆ ತೋರಿಸ್ದೆ ಅಂತಂದರೆ ತುಂಬ ಜನಕ್ಕೆ ಇದು ಕೂಡ ಪ್ರಾಬ್ಲಮ್ ಆಗಿದೆ. ಕೆಲವೊಂದು ಸಲ ನಾನು ಪ್ರಮೋಷನ್ ಎಲ್ಲ ಮಾಡಿದಾಗ ಬರೋ ನನಗೆ ಕಳಿಸೋದು ಗೊತ್ತಾಗ್ತಾ ಇಲ್ಲ ಅಂತ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ಗಳು ತುಂಬ ಸಲ ನನಗೆ ಮೆಸೇಜ್ ಮಾಡಿದ್ದಾರೆ. ಅದಕ್ಕೋಸ್ಕರ ಈಗ ನಾನು ನಿಮ್ಗೆ ಇದನ್ನು ಕೂಡ ತೋರಿಸಿದ್ದೀನಿ, ವಿಡಿಯೋ ಕಳಿಸೋದು ಹೆಂಗೆ ಅಂತಲೂ ಕೂಡ ತೋರಿಸಿದ್ದೀನಿ. ಇಷ್ಟನ್ನು ಮಾಡಿ ಗೈಸ್, ಇಷ್ಟನ್ನು ಮಾಡಿ ಅಷ್ಟೇ, ಆಯಿತಾ? ಮಿಕ್ಕಿದ್ದು ನಾನು ನೋಡ್ಕೋತೀನಿ, ಆಯಿತಾ? ಏನು ಮಾಡ್ತೀನಿ ಅಂದರೆ, ಸೊ ನಿಮ್ಮ ವೀಡಿಯೋಸ್ಗಳನ್ನೆಲ್ಲ ಕಲೆಕ್ಟ್ ಮಾಡಿ, ನೀವು ಯಾರ್ಯಾರು ಕಳಿಸ್ತೀರಾ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಅದನ್ನು ಪಾರ್ಟ್ ಬೈ ಪಾರ್ಟು ಡಿಸೆಂಬರ್ ಫೋರ್ಗೆ ಅಪ್ಲೋಡ್ ಮಾಡ್ತೀನಿ ನನ್ನ ಚಾನಲಲ್ಲಿ. ಓಕೆ, ತುಂಬ ಜನ ಕಳಿಸಿದರೆ ಅದನ್ನು ಪಾರ್ಟ್ ಬೈ ಪಾರ್ಟ್ ಮಾಡ್ತೀನಿ, part one part two video ಅಂತ. ಇನ್ ಕೇಸ್ ಒಂದಷ್ಟು ಜನ ಅಂತಂದರೆ ಮಾತ್ರ ಒಂದೇ ವೀಡಿಯೋದಲ್ಲಿ ಎಲ್ಲ ಮುಗಿಸ್ಬಿಡ್ತೀನಿ. ಓಕೆ, ಸೊ ಈಗ ನೀವೇನು ಮಾಡಿ ಅಂತಂದರೆ ಇವತ್ತಿಂದನೇ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನನಗೆ ಎಷ್ಟು ಬೇಗ ಕಳ್ಸೋಕ್ಕಾಗುತ್ತೆ ಅಷ್ಟು ಬೇಗ ಕಳಿಸಿ, ಯಾಕೆಂತಂದರೆ ನನಗೂ ವರ್ಕ್ ಲೋಡು ಜಾಸ್ತಿ ಆಗಲ್ಲ ಅವಾಗ. ಅಂದರೆ ಇವಾಗಲೇ ಡೇ ಬೈ ಡೇ ಮುಗಿಸ್ಕೊಬಿಡ್ಬೋದು. ಇಲ್ಲ ಅಂತಂದರೆ ಒಂದೇ ಸಲ ಕಳಿಸ್ತಾರೆ ಅಂತಂದರೆ ಸೊ ಅವಾಗೆಲ್ಲ ಡಿಸೆಂಬರ್ ಎರಡನೇ ತಾರೀಕು ಕೂತ್ಕೋಬೇಕಾಗುತ್ತೆ ನಾನು ಇದು ಮಾಡೋದಕ್ಕೆ. ಅದಕ್ಕೋಸ್ಕರ ಆದಷ್ಟು ನಿಮ್ಮ ಫ್ರೀ ಇದ್ದರೆ ಇವತ್ತೇ ಕಳಿಸಿ, ಇವತ್ತೇ ಕಳಿಸ್ಬೇಕು ಅಂತೇನಿಲ್ಲ, ಡಿಸೆಂಬರ್ ಎರಡರ ತನಕ ಟೈಮ್ ಇರುತ್ತೆ, ಆಯಿತಾ? ಯಾವಾಗ ಬೇಕಾದ್ರೂ ಕಳಿಸಿ, ಆದಷ್ಟು ಬೇಗ ಕಳಿಸಿದ್ರೆ ನನಗೆ ಒಳ್ಳೆಯದು. ಈಗ ವೀಡಿಯೋದಲ್ಲಿ ಏನು ಮಾತಾಡಬೇಕು ಅಂತ ಹೇಳಿದ್ದೀನಿ, ಆಯಿತಾ? ಆದಷ್ಟು ಫೇಸ್ ಕ್ಯಾಮ್ ವೀಡಿಯೋ ಮಾಡಿ ಕಳಿಸಿ. ಓಕೆ, ನಿಮ್ಮ ಫೇಸನ್ನು ತೋರ್ಸೋಕೆ ಕಳಿಸಿ. ಯಾಕೆಂತಂದರೆ ಆಗ ನೋಡೋರು ನಿಮ್ಮ ಚ ನಿಮ್ಮ ಚಾನಲ್ ನೋಡಬೇಕು, ಸಬ್ಸ್ಕ್ರೈಬ್ ಆಗಬೇಕು ಅಂತ ಅನ್ನಿಸ್ಬೋದು. ಯಾಕೆಂತಂದರೆ ನಿಮ್ಮ ಮೇಲೆ ಒಂದು ಟ್ರಸ್ಟ್ ಬರುತ್ತೆ. ಆಮೇಲೆ ಫೇಸ್ ಕ್ಯಾಮ್ ವೀಡಿಯೋ ಕಂಪಲ್ಸರಿನೇ ಅಂತೇನಿಲ್ಲ, ನೀವು ಫೇಸ್ ಕ್ಯಾಮ್ ವೀಡಿಯೋ ಮಾಡಿಲ್ಲ ಅಂದರೂ ಕಳಿಸಿ ನನಗೆ, ಆಯಿತಾ? ಸೊ ನೀವು ವಾಯ್ಸ್ ಓವರ್ ಕೊಟ್ಟಾದರೂ ಕಳಿಸಿ. ಒಟ್ಟಿನಲ್ಲಿ ಎಲ್ರಿಗೂ ಎಲಿಜಿಬಲ್ ಇದೆ. ಇಷ್ಟೇ ಸಬ್ಸ್ಕ್ರೈಬರ್ಸ್ ಇರಬೇಕು, ಅಷ್ಟೇ ಇರಬೇಕು, ಆ ಥರ ಏನೂ ರೂಲ್ಸ್ ಇಲ್ಲ. ಇದು ನಾನು ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ಕೊಡ್ತಾ ಇರುವಂಥ ಒಂದು ಸಣ್ಣ ಗಿಫ್ಟ್ ಅಷ್ಟೇ, ಆಯಿತಾ? ಇದರಿಂದ ಏನೋ ಸಹ ದೊಡ್ಡ ಬದಲಾವಣೆ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಅಷ್ಟು ಬರ್ತಾರೆ ಇಷ್ಟು ಬರ್ತಾರೆ ಅಂತಲ್ಲ ಗೈಸ್. ಇಷ್ಟು ದಿನ ನೀವು ನನ್ನ ಸಪೋರ್ಟ್ ಮಾಡಿದರೆ ನಾನು ನಿಮಗೆ ಮಾಡ್ತಾ ಇದ್ದೀನಿ ಅಷ್ಟೇ. ಓಕೆ, ಸೊ ಯಾಕೆಂತಂದರೆ ದೇವ್ರು ನಾನು ನೋಡ್ತಾ ಇದ್ದಾನೆ, ನನಗೆ ಕೊಡ್ತಾ ಇದ್ದೀರಾ, ನಾನೇ ನಿಮಗೆ ಕೊಡ್ತೀನಿ ಅನ್ನೋದು ಮ್ಯಾಟ್ರ್ ಆಗುತ್ತೆ ಅಷ್ಟೇ. ಓಕೆ, ಇಷ್ಟನ್ನು ಮಾತ್ರ ನಾನು ಇದು ಮಾಡ್ತಾ ಇದ್ದೀನಿ. ಇದರಲ್ಲಿ ನೀವೆಲ್ಲ ಕಳಿಸ್ಲೇಬೇಕು ಅಂತೇನಿಲ್ಲ, ನಿಮ್ಗೆ ಇಷ್ಟ ಇದ್ದರೆ ಕಳಿಸಿ, ಇಲ್ಲ ಅಂತಂದರೆ ನೋ ವರೀಸ್, ಆಯಿತಾ? ಸೊ ಬ್ರೋ ಇಲ್ಲ ನನಗೇನು ಇದ್ರ ಅವಶ್ಯಕತೆ ಇಲ್ಲ ಅಂದರೂ ಓಕೆ. ಓಕೆ, ಇನ್ ಕೇಸ್ ನಿಮ್ಗೇನಾದರೂ ಆ ಥರ ಪ್ರಮೋಷನ್ ಮಾಡಿಸೋದು ಇಷ್ಟ ಇಲ್ಲ ಅಂತಂದರೆ, ಅಂದರೆ ಇದು ಪ್ರಮೋಷನ್ ಅಲ್ಲ ಅನ್ಕೋಬೇಡಿ, ಪ್ರಮೋಷನ್ ಅಂತ ಅನ್ಕೋಬೇಡಿ. ನಿಮ್ಗೇನಾರು ಅದು ಇಷ್ಟ ಇಲ್ಲ ಅಂತಂದರೆ ಬೇಕಾದ್ರೆ ನೀವು ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಮಾತಾಡಿ ನನಗೆ ಕಳಿಸಿ, ಅದನ್ನು ಹಾಕ್ತೀನಿ. ಓಕೆ, ನನ್ನ ಚಾನಲಲ್ಲಿ ಹಾಕ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀನಿ. ಓಕೆ, ಬಟ್ ಇದರಲ್ಲಿ ಏನು ಅಂತಂದರೆ ಎಲ್ ಎಲ್ರಿಗೂ ಇದನ್ನು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಇದನ್ನು ಮಾಡ್ತಾ ಇರೋದು. ಸೊ ಇದು ಪ್ಲ್ಯಾನ್ ಮಾಡಿದ್ದೀನಿ ಅಷ್ಟೇ. ಓಕೆ, ಸೊ ಆಮೇಲೆ ಇನ್ನೊಂದು, ಆ ವಿಡಿಯೋ ಪಬ್ಲಿಷ್ ಆದಮೇಲೆ ಡಿಸೆಂಬರ್ ನಾಲ್ಕಕ್ಕೆ ಪಬ್ಲಿಷ್ ಆಗುತ್ತಲ್ಲ ಆ ಒಂದು ವಿಡಿಯೋ, ಆ ಒಂದು ವಿಡಿಯೋದಲ್ಲಿ ನೀವು ಕಮೆಂಟಲ್ಲಿ ನಿಮ್ಮ ವಿಡಿಯೋ ಯಾವಾಗ ಬರುತ್ತೆ ಆ ಟೈಮಿಂಗ್ಸ್ನ ನೀವು ಮೆನ್ಷನ್ ಮಾಡಿದ್ರೆ ಬೆಟರ್. ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಅಂದ್ಕೊಂಡವ್ರಿಗೆ ನಿಮ್ಮ ಚಾನಲ್ ವಿಸಿಟ್ ಮಾಡೋರ್ಗೆ ಈಸಿ ಆಗುತ್ತೆ.
ಅರ್ಥ ಆಯ್ತಾ? ಅಥವಾ ನಿಮ್ಮ ಹೆಸರು, ನಿಮ್ಮ ಚಾನಲ್ ಹೆಸರು ಏನೋ ಒಂದು ಕಮೆಂಟ್ ಹಾಕಿ, ಆವಾಗ ಓ ಇವ್ರ ವೀಡಿಯೋ ನೋಡಿದ್ದು ಇವ್ರ ಚಾನಲ್ನ ಅಂತಂದ್ಬಿಟ್ಟು ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬೋದು, ಚಾನಲ್ ಚೆಕ್ಔಟ್ ಮಾಡ್ಬೋದು, ನಿಮ್ಮ ವೀಡಿಯೋಸ್ಗಳು ನೋಡ್ಬೋದು, ಆಯಿತಾ? ಅದಕ್ಕೋಸ್ಕರ ಇದು ಡಿಸೆಂಬರ್ ಫೋರಲ್ಲಿ ಇದನ್ನು ಮಾಡಿ. ಮಾಡಿಲ್ಲ ಅಂದ್ರೂ ನಡೆಯುತ್ತೆ, ಹಂಡ್ರೆಡ್ ಪರ್ಸೆಂಟ್ ನೋಡಲೇಬೇಕು ಅಂತಿದ್ರು ಹೆಂಗೆ ಮಾಡಿ ಸರ್ಚ್ ಮಾಡೋರು ನೋಡೇ ನೋಡ್ತಾರೆ, ಆಯಿತಾ? ಆಮೇಲೆ ಆದಷ್ಟು ನಿಮ್ಮ ವೀಡಿಯೋದಲ್ಲಿ ನೀವೇನು ಮಾತಾಡ್ತೀರಾ ಅದರಲ್ಲಿ ನಿಮ್ಮ ಚಾನಲ್ ಹೆಸರು ತೋರಿಸಿ, ಆಯಿತಾ? ಬೆಟರ್ ಇರುತ್ತೆ. ಓಕೆ, ನೀವು ಬಾಯಲ್ಲಿ ಹೇಳ್ತೀರಾ, ಅದ್ರ ಜೊತೆಗೆ ಹೆಸರು ತೋರಿಸಿ, ಯಾಕೆಂದರೆ ಸರ್ಚ್ ಮಾಡೋರು ಕೂಡ ಇರ್ತಾರೆ. ಓಕೆ, ಇದು ಒಂದು ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಏನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲ ನಿಮಗೆ ಗೊತ್ತಿರುತ್ತೆ. ನಿಮಗೆ ಪ್ರಮೋಷನ್ದು ಏನು ಅದು ನಾನು ಆವಾಗಲೇ ಹೇಳಿ ಆವಾಗಲೇ ಹೇಳಿದ್ನಲ್ಲ, ಇದು ಏನು ನನಗೇನು ನಮ್ಮ ಚಾನಲ್ ಪ್ರಮೋಟ್ ಮಾಡಬೇಕು ಅಂತ ಇಷ್ಟ ಇಲ್ಲ ಅಂದರೆ ಬೇಕಾದ್ರೆ ನಿಮ್ಗೆ ಏನು ಅನಿಸುತ್ತೆ ನಮ್ಮ ಚಾನಲ್ ಬಗ್ಗೆ, ಅಥವಾ ಏನೋ ಒಂದು ನಿಮ್ಗೆ ಏನು ಅನ್ಸುತ್ತೆ ನನ್ನ ಬಗ್ಗೆ ಏನಾದ್ರು ಬೈಬೇಕು ಅನ್ಸರು ಬೈದು ಕಳಿಸಿ, ಹಾಕ್ತೀನಿ. <laughs> ಓಕೆ, ಯಾಕೆಂದರೆ ಅವತ್ತು ನನ್ನ ಬರ್ತಡೆ, <laughs> ಏನಾದರೂ ಅನ್ಸ್ಕೊತೀನಿ, ಏನು ಮಾಡೋರು ಮಾಡಿಸ್ಕೊತೀನಿ, <laughs> ಅಂದರೆ ಒಳ್ಳೆ ಥರ ಹೇಳ್ತಾ ಇದ್ದೀನಿ. ಓಕೆ, ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಎಲ್ಲ ಪರ್ಫೆಕ್ಟ್ ಅನಿಸಿದೆ ಅಂತ ಅಂದ್ಕೊಳ್ತೀನಿ, ಎಲ್ಲ ಕರೆಕ್ಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಇಮೇಲ್ I D ಎಲ್ಲ ಇರುತ್ತೆ. Thank you so much guys support ಮಾಡಿದ್ದಕ್ಕೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಇನ್ನು ಮುಂದೆ ಹೋಗೋಣ, ತುಂಬ ಇದೆ ಮಾಡೋದು ಅಲ್ಲ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಗೈಸ್. Love you all.